ಹಾಯ್, ನಮಸ್ತೆ. ನನ್ನ ಹೆಸರು Rashmi Hegde, Missus World International India twenty twenty two winner, ಹಾಗೆ ವೈ ಐ ಎಫ್ ಡಬ್ಲ್ಯೂ ಅಲ್ಲಿ ಶೋ ಡೈರೆಕ್ಟರ್ ಕೂಡ ಹೌದು. ಆ, ಇವತ್ತು National Icon of India twenty twenty four grand finale ನಡೀತಾ ಇದೆ. ಹಾಗೆ ಜಮ್ ಅಚೀವರ್ಸ್ ಅವಾರ್ಡ್ ಕೂಡ ನಡೀತಾ ಇದೆ. ಆ, ನಮ್ಮ ಇವೆಂಟ್ ಯಾವಾಗಲೂ ತುಂಬ ರಿಚ್ ಆಗಿರುತ್ತೆ. ಔಟ್ಡೋರ್ ನಡೀತಾ ಇತ್ತು. ಆ, ಮಳೆ ಬರ್ತಾ ಇದೆ ಅನ್ನೋ ಒಂದೇ ಒಂದು ರೀಸನಿಂದ ನಾವು ಇಂಡೋರಲ್ಲಿ ಆರ್ಗನೈಸ್ ಮಾಡಿದ್ದೀವಿ. As always Y I F W ಎಲ್ಲ ಶೋಸ್ಗಳು ಹೇಗೆ ರಿಚ್ ಆಗಿ ಬರುತ್ತೋ, ಒಂದು ಸ್ಮಾಲ್ ಸ್ಪೇಸಲ್ಲಿ ಕೂಡ ನಮ್ಮ ಮಾಡೆಲ್ಸ್ಗಳಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದೀವಿ. I think ಎಲ್ಲ ಮಾಡೆಲ್ಗೂ ಕೂಡ ಇದು ಒಂದು ಒಳ್ಳೆ ಪ್ರೊಫೈಲ್ ಕೂಡ ಬಿಲ್ಡ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much Yash sir for this event. Thank you. ಸಂಸ್ಥೆ ಬಗ್ಗೆ ಹೇಳಬೇಕು ಅಂದರೆ, ನಾನು ಕೂಡ ಒಂದು ಅವಾರ್ಡಿಯಾಗಿ ಬಂದಿದ್ದೆ ಈ ಸಂಸ್ಥೆಗೆ. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿ, ಒಂದು ಮಾಡೆಲ್ ಆಗಿ, ಅಲ್ಲಿ ಒಂದು ಶೋ ವಿನ್ ಆಗಿ, ಇವತ್ತು ಅದೇ ಕಂಪ್ನೀಲಿ ನಾನು ಶೋ ಡೈರೆಕ್ಟರ್ ಆಗಿ ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ. ಯಾಕಂದರೆ ಏನೂ ಗೊತ್ತಿಲ್ಲದೆ, ಒಂದು ಮಾಡ್ಲಿಂಗ್ ಏನು ಅಂತ ಗೊತ್ತಿಲ್ಲದೇ ಬಂದಿದ್ದಂಥ ನಾವು ಅಲ್ಲೇ ಟ್ರೈನ್ ಆಗಿ, ಇವತ್ತು ಮಾಡ್ಲಿಂಗ್ ಬಗ್ಗೆ ತುಂಬ ತಿಳ್ಕೊಂಡು ಬೇರೆಯವ್ರಿಗೆ ಟ್ರೈನ್ ಮಾಡೋಷ್ಟು ನಮಗೆ ನಾಲೆಜ್ ಕೂಡ ಕೊಟ್ಟಿದ್ದಾರೆ. So all thanks to Yash sir.
ನಮಸ್ಕಾರ, ನಾನು ಸಂಗೀತ. ಇವತ್ತು ಯಶ್ ಇಂಟರ್ನ್ಯಾಷನಲ್ ಅವಾರ್ಡಲ್ಲಿ ಒಂದು ಅವಾರ್ಡ್ ಬಂದಿದ್ದು ತುಂಬ ಖುಷಿ ಆಯಿತು. ಅದು ಒಳ್ಳೆ ಸಂಸ್ಥೆ, ತುಂಬ ಎನ್ಕರೇಜ್ ಮಾಡುತ್ತೆ ಯಂಗ್ಸ್ಟರ್ಸ್ಗೆ ಮತ್ತು ನಮ್ಮಂಥ ಆರ್ಟಿಸ್ಟ್ಗೆ. ಒಳ್ಳೇದಾಗಲಿ ತಂಡಕ್ಕೆ ಅಂತ ನಾನು ಹಾರೈಸ್ತೀನಿ. And Yash International, thank you so much. I am so happy. ಎಲ್ರಿಗೂ ಒಳ್ಳೇದಾಗಲಿ. Thank you.
Ready? Hi, hello, ನಮಸ್ಕಾರ. ನಾನು ನಿಮ್ಮ doctor Yash Ramu, Voice International Fashion founder and C E O. ಇವತ್ತು ಕಾಸಿಯಾ ಆಡಿಟೋರಿಯಮಲ್ಲಿ ಸೊ ನಮ್ಮದು ಒಂದು ಸಣ್ಣ ಇವೆಂಟ್ ನಡೀತಾ ಇದೆ. It's called National Fashion Icon of India. ಹಾಗೆ ಆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಇವತ್ತು ಅವಾರ್ಡ್ ಕೊಡ್ತಾ ಇದ್ವಿ. ಆಕ್ಟರ್ಸ್ ಆಗಿರ್ಬೋದು, ಸೋಷಿಯಲ್ ಆಕ್ಟಿವಿ ಆಕ್ಟಿವಿಸ್ಟ್ ಆಗಿರ್ಬೋದು, ಇಲ್ಲ ಚೈಲ್ಡ್ ಆರ್ಟಿಸ್ಟ್ ಆಗಿರ್ಬೋದು, ಆ, ಹಾಗೆ ಆ, ಹಲವಾರು ಕ್ಷೇತ್ರಗಳಿಂದ ಅವ್ರನ್ನ ಗುರುತಿಸ್ಬಿಟ್ಟು ಇವತ್ತು ಅವಾರ್ಡ್ ಕೊಡ್ತಾ ಇದ್ದೀವಿ. ಆ, ನೀವು ನೋಡ್ತಿರ್ಬೋದು ಸೊ ಹೇಗೆ ನಡೀತಾ ಇದೆ ಅಂತ ಇವೆಂಟು. ಒಂದು ಬೆಸ್ಟ್ ಒಂದು ಈವೆಂಟ್ನ ಹಾಗೆ ಒಂದು ಮೆಮೊರೇಬಲ್ ಒಂದು ಮೂಮೆಂಟ್ನ ಕ್ರಿಯೇಟ್ ಮಾಡೋಕ್ಕೆ ಅಂತಲೇ ಸೊ ಈ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ವಿ. ಸೊ ನಿಮ್ಮೆಲ್ಲರ ಸಪೋರ್ಟಿಂದ ಇವತ್ತು ಈ ಈವೆಂಟ್ ಸಕ್ಸಸ್ಫುಲಿ ಆಗಿ ಹೋಗ್ತಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.